ಮದುವೆಯ ನಂತರದ ಪರ್ಮಂಗು ಮದುವೆಗೆ ಮುಂಚಿನ ಪರ್ಮಂಗು ಏನಾದ್ರು ವ್ಯತ್ಯಾಸ ಕಂಡ್ರ?
ಅವಾಗ್ಲೂ ಹಂಗೆ ನಾ ಲವ್ ಮಾಡ್ತಿದ್ದೆ. ಎಲ್ರು ಆಕ್ಚುಲಿ ಲವ್ ಮಾಡುವಾಗ್ಲೂ ಅಟ್ಲೀಸ್ಟ್ ಹುಡುಗಿರಿಗೆ ಪೂಸಿ ಹೊಡಿಯೋದು, ಕರ್ಕೊಂಡೋಗಿ ಇದು ಮಾಡೋದೆಲ್ಲ ಮಾಡ್ತಾರಲ್ವಾ. ಅವಾಗ ತಮ್ಮ ಶೂಟಿಂಗ್ ಟೆನ್ಷನ್ ಇದ್ರೆ ನಾನು ಡ್ರಾಪೇ ಮಾಡ್ತಿರ್ಲಿಲ್ಲ, ಹೋಗ್ಬಿಡೋರು ತಮ್ಮ ಪಾಡಿ ತಾವು ಶೂಟಿಂಗ್ ಬಿಟ್ಟು ನಾಟಕ ರಿಹರ್ಸಲ್ ಮುಗಿಸಿ ಹೋಗ್ಬಿಡೋರು.
ಹ್ಮ್
ಫಸ್ಟ್ ಆಫ್ ಆಲ್ ಸರ್, ಕಲೆಯಿಂದ ನಾವು ಮೊದಲು ನಮ್ಮನ್ನ ಅರ್ಥ ಮಾಡ್ಕೋತೀವಿ. ಹಂಗಾಗಿ ನಾವು ಜನಪದ ಲೋಕದಲ್ಲಿ ಆಕ್ಟಿಂಗ್ ವರ್ಕ್ಶಾಪ್ ಮಾಡಿ ಸಮಾಜಕ್ಕೆ ಯಾವ್ದು ಕೆಟ್ಟದ್ ಮಾಡಬಾರ್ದು ಅಂತ ಗೊತ್ತಾಗತ್ತೆ. ಅಷ್ಟು ಗೊತ್ತಾದ್ರೆ ನಾವೇನೋ ಕೊಟ್ಟಿದ್ವಿ ಅಂತ ಸಮಾಜಕ್ಕೆ ಸಮಾಜಕ್ಕೆ.
ಏನೋ ಕೊಟ್ಟಿದ್ದೀವಿ ಅಂತ. ಎಸ್ ಎಸ್ ನಾವು ನಾವು ಸಾಣೆಹಳ್ಳಿ ನಾಟಕದಲ್ಲಿ ನಾನು ನೀನಾಸಮ್ಮ ತಂಡದಲ್ಲಿ ಇದ್ದಂಥವನು. ತುಂಬ ಲೈಕ್ ಆದಂತಹ ಒಂದು ಥೀಮ್, ನನ್ನ ವ್ಯಕ್ತಿತ್ವವನ್ನು ಈ ಸಮಾಜವನ್ನು ಬದಲಾವಣೆ ಮಾಡುವಂಥ ಒಂದು ನಾಟಕದ ಹೆಸರು. ಅವಾಗ ಎಲ್ಲರೂ ಸವಿತಾ ಯಾಕಾರು ಬಂದ್ಬಿಟ್ಟೆ ಅಂತ ಅನ್ನಿಸ್ಲಿಲ್ವ? ಯಾವ ಮೂರು ತಿಂಗಳು.
ಮೂರ್ ತಿಂಗಳು ಸರ್, ಮೂರ್ ತಿಂಗಳು ರಿಹರ್ಸಲ್ ಮಾಡ್ತೀವಿ. ನಾನು ಬೈದ್ ಹೇಳಿದಾಗ ಅರ್ಥ ಮಾಡ್ಕೋತಾರೆ.
ಹಾಗಾದ್ರೆ ಒಂದೊಂದ್ಸರಿ ಹಠವಾದಿ ಆಗ್ತಾಳ ಸವಿತಾ.
Yes sir, ನಾವು ಒಳ್ಳೆ ಕೆಲಸ ಮಾಡ್ಬೋದು ಅಂತ ಅನಿಸ್ತಿದೆ ಅಂತ ನಮ್ಮ ಅಣ್ಣಂಗೆ ನಾವು ತಿಳುವಳಿಕೆ ಹೇಳಿದ್ವಿ, ತಿಳಿಸಿ ಹೇಳಿದ್ವಿ ನಮ್ಮ ಇದನ್ನ. ಅಣ್ಣ ಒಪ್ಕೊಂಡ್ರು, ಅಪ್ಪನ್ಗೂ ಅಣ್ಣ ಕನ್ವಿನ್ಸ್ ಮಾಡಿದ್ರು. ಹಂಗಾಗಿ ನಾವು ಜನಪದ ಲೋಕದಲ್ಲಿ ಆಕ್ಟಿಂಗ್ ವರ್ಕ್ಶಾಪ್ ಮಾಡಿ ಅಲ್ಲಿ ಬಂದಂತ ದುಡ್ಡಿಂದ ನಾವೇ ನಮ್ಮ ಮನೆಯವ್ರನ್ನ ಅವ್ರ ಮನೆಯವ್ರನ್ನ ಗೆಸ್ಟ್ ತರ ಒಂದು ಟೂರ್ ತರ ಜನಪದ ಲೋಕ ಕರೆದು ಅಲ್ಲಿ ಮದ್ವೆ ಮಾಡ್ಕೊಂಡ್ವಿ. ಅದಾದ್ಮೇಲೆ
ಕುವೆಂಪು ಮಾಂಗ ತಂತು ಮಾಂಗ ಮಂತ್ರ ಮಾಂಗ.
ಮಂತ್ರ ಮಾಂಗಲ್ಯ ಸರ್, ಮಂತ್ರ ಮಾಂಗಲ್ಯ ಬಿ ಎಂ ಗಿರಿರಾಜ್ ಅವರು ಮಂತ್ರ ಮಾಂಗಲ್ಯನ ಮಾಡಿದ್ರು.
ಎಸ್,
ಆ ಮೂಲಕ ಮದುವೆ ಆಗಿ ಈಗ ನಮ್ಮ ಬಗ್ಗೆ ನಮ್ಮ ಅಪ್ಪ ಅಮ್ಮನಿಗಾಗ್ಲಿ ಪರಮೇಶ್ವರ ಅಪ್ಪ ಅಮ್ಮನಿಗಾಗ್ಲಿ ತುಂಬಾ ಹೆಮ್ಮೆ ಇದೆ. ಹೋಗ್ತಾ ಇದೀವಿ ಸರ್.
ಸಮಷ್ಟಿ ಒಂದು ಕಲಾ ತಂಡಕ್ಕೆ ಸೇರ್ಕೊಂಡ್ರಿ, ಮೊದಲನೇ ನಾಟಕ ಯಾವುದು?
ಹ್ಮ್ ಚಿರಕುಮಾರ ಸಭಾ ಅಂತೇಳಿ ಆ, ನಮ್ಮ ಟಾಗೂರ್ ಅವ್ರದ್ದು, ರವೀಂದ್ರನಾಥ್ ಟಾಗೂರ್ ಅವ್ರ ಸ್ಕ್ರಿಪ್ಟ್ ಅದು ಚಿರಕುಮಾರ ಸಭಾ ಅಂತೇಳಿ.
ಹ್ಮ್ ಹ್ಮ್
ಅಲ್ಲಿ ಆಕ್ಚುಲಿ ಅದು ಬ್ರಹ್ಮಚಾರಿ ಅವ್ರದ್ದು ಕಾನ್ಸೆಪ್ಟ್ ಇರುವಂತ ನಾಟಕ. ಅಲ್ಲಿ ಒಂದು ಬ್ರಹ್ಮಚಾರಿ ಅವ್ರದ್ದು ಚಿರಕುಮಾರ ಸಭಾ ಅಂದ್ರೆ ಅಂದ್ರೆ ಒಂದು ಸಂಘ ಇರುತ್ತೆ ಚಿರಕುಮಾರ ಸಭಾ ಅಂತೇಳಿ.
ಹ್ಮ್
ಆ ಟೀಮಲ್ಲಿ ನಾನ್ ನಿರ್ಮಲಾ ಅಂತ ಒಂದು ಕ್ಯಾರೆಕ್ಟರ್, ಅವಳು ಆ ಸಂಘದ ಅಧ್ಯಕ್ಷರ ಮನೇಲಿರೋ ಸೊಸೆ. ಇವ್ರು ಬರ್ತಾ ಇರ್ತಾರೆ ಅಲ್ಲಿ ಸಂಘಕ್ಕೆ. ಅಲ್ಲಿ ಚಿರಕುಮಾರ ಸಭೆಯಲ್ಲಿ ಚಿರಕುಮಾರ ಆಗಿ ಆಗ್ಬೇಕಾದವರು ಆ ಟೈಮಲ್ಲೇ ನಮ್ಮ ಪ್ರೀತಿ ಆಯ್ತು, ಮದ್ವೆ ಆದ್ವಿ ಆಮೇಲೆ.
ಹಾಂ ಹಾಂ ಎಸ್. ಈಗ ಕಲೆ ಅನ್ನೋದು ಸಾಧಕನ ಸೊತ್ತೆ ಹೊರತು ಸೋಮಾರಿಗಳು ಸೊತ್ತಲ್ಲ ಅಂತ.
ಹ್ಮ್ ಹ್ಮ್
ಈ ಕಲೆಯಿಂದ ಜಗತ್ತಿಗೆ ಏನು ಕೊಟ್ರಿ ನೀವು?
ಹ್ಮ್
ಏನು ಕೊಟ್ರಿ ಜಗತ್ತಿಗೆ?
ಫಸ್ಟ್ ಆಫ್ ಆಲ್ ಸರ್, ಕಲೆಯಿಂದ ನಾವು ಮೊದಲು ನಮ್ಮನ್ನ ಅರ್ಥ ಮಾಡ್ಕೋತೀವಿ.
Very good,
first ಡ್ರಾಮಾದ ಮೂಲಕ ಬೇರೆಯವ್ರಿಗೆ ಕೊಡ್ತೀವಿ ಅನ್ನೋಕ್ಕಿಂತ ಅದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ನಮ್ಮ ವ್ಯಕ್ತಿತ್ವ ವಿಕಸನ ಆಗುತ್ತೆ.
ವೆರಿ ಗುಡ್.
ನಮ್ಮದು ನಮ್ಮ ಅರ್ಥ ನಾವು ಮಾಡ್ಕೊಂಡಾಗ ಆಮೇಲೆ ಏನ್ ಮಾಡಬಾರ್ದು ಅಂತ ಗೊತ್ತಾಗತ್ತೆ, ಸಮಾಜಕ್ಕೆ ಯಾವ್ದು ಕೆಟ್ಟದ್ ಮಾಡಬಾರ್ದು ಅಂತ ಗೊತ್ತಾಗತ್ತೆ.
ಹ್ಞೂ
ಅಷ್ಟು ಗೊತ್ತಾದ್ರೇನೆ ನಾವೇನೋ ಕೊಟ್ಟಿದೀವಿ ಅಂತ ಸಮಾಜಕ್ಕೆ ಸಮಾಜಕ್ಕೆ.
ಏನೋ ಕೊಟ್ಟಿದ್ದೀವಿ ಅಂತ. Yes yes yes, very good. ಎಷ್ಟು ನಾಟಕ ಮಾಡಿದ್ರಿ?
ಒಂದು ನಲವತ್ತೈದು ಐವತ್ತು ಮಾಡಿದ್ದೀನಿ ಸರ್.
ನಲವತ್ತೈದು ನಾಟಕಗಳು.
ಹ್ಮ್ ಹ್ಮ್
ವೆರಿ ಗುಡ್. ಚಿರ ಯೌವನದಲ್ಲಿ.
<laughs>
ಎಸ್, ತುಂಬ ಲೈಕ್ ಆದಂತಹ ಒಂದು ಥೀಮ್, ನನ್ನ ವ್ಯಕ್ತಿತ್ವವನ್ನು ಈ ಸಮಾಜವನ್ನು ಬದಲಾವಣೆ ಮಾಡುವಂಥ ಒಂದು ನಾಟಕದ ಹೆಸರು.
ಹ್ಮ್.
ಹ್ಮ್ ನನಗಿಷ್ಟವಾದ ನಾಟಕ ಅಂದ್ರೆ ಇದು ಆಷಾಢದ ಒಂದು ದಿನ ಅಂತೇಳಿ. ನನ್ನ ಸ್ಟೂಡೆಂಟ್ ಲೈಫಲ್ಲಿ ಇದ್ದಾಗ ಅದನ್ನ ನಮ್ಮ ನಟರಾಜ್ ಹೊನ್ನವಳ್ಳಿ ಅಂತೇಳಿ ಅವ್ರು ಮಾಡ್ತಿದ್ರು ಸರ್.
ಹ್ಮ್
ಸಿದ್ಲಿಂಗ ಪಟ್ಟಣ ಶೆಟ್ಟಿ ಅವರ ಸ್ಕ್ರಿಪ್ಟ್ ಅದು, ಆಷಾಢದ ಒಂದು ದಿನ ಅಂತೇಳಿ.
ಹ್ಮ್
ಕಾಳಿದಾಸ ಮತ್ತು ಮಲ್ಲಿಕನ ಒಂದು ಪ್ರೇಮ ಕಾವ್ಯ ತರ ಅದೊಂದು. ಒಬ್ಬ ಕಾಳಿದಾಸ ಅನ್ನೋ ಪಾತ್ರ, ಅದಕ್ಕೆ ಮಲ್ಲಿಕಾ ಎಷ್ಟು ಸ್ಫೂರ್ತಿಯಾಗಿರ್ತಾಳೆ ಅವನು ಅವನು ಒಂದು ಕಾಳಿದಾಸನ ರೈಟಿಂಗಿಗೆಲ್ಲ ಅನ್ನುವಂಥದ್ದು ಒಂದು ನಾಟಕ ಅದು. ನಂಗದು ತುಂಬಾ ಆತ್ಮೀಯವಾದಂತ ಸ್ಕ್ರಿಪ್ಟ್ ಅದು ಸರ್.
ಈ ಕಲೆ ಅಂತ ಅಂದಾಗ ಬಯಲು ನಾಟಕ ಮಂದಿರ ಆಯಿತು, ಕುರುಕ್ಷೇತ್ರ ಆಯ್ತು, ಇವೆಲ್ಲ ಹೊರಗಡೆ ಅಂತ. ಆಮೇಲೆ ಬೀದಿ ನಾಟಕಗಳಾಯಿತು. ಮುಖ್ಯವಾಗಿ ನಮಗೆ ಚಳುವಳಿಯ ಒಳಗಡೆ ಬರುವಂತಹ ನಾಟಕಗಳು ತೆಗೆದುಕೊಂಡ್ರೆ ಅಥವಾ ಕಲೆಯನ್ನು ತಗೊಂಡ್ರೆ ನೀನಾಸಂ ತಿರುಗಾಟ ನಡೆಯುತ್ತೆ, ಮುರುಘರಾಜೇಂದ್ರ ಮಠದಿಂದ ಅಲ್ಲಿ ತಿರುಗಾಟ ನಡೆಯುತ್ತೆ, ಸಾಣೆಹಳ್ಳಿ ಸ್ವಾಮೀಜಿಯ ಶಿವ ಸಂಚಾರನೆ.
ಹ್ಮ್ ಹ್ಮ್ ಸಾಣೆಹಳ್ಳಿದು ಶಿವ ಸಂಚಾರ ಶಿವ ಸಂಚಾರ. ಹ್ಮ್
ನಾವು ನಾವು ಸಾಣೆಹಳ್ಳಿ ನಾಟಕದಲ್ಲಿ ನಾನು ನೀನಾಸಂ ತಂಡದಲ್ಲಿ ಇದ್ದಂಥವನು.
ಹ್ಮ್ ಹ್ಮ್
ಸಾಣೆಹಳ್ಳಿನಲ್ಲಿ ನಾಟಕ ಅದು ನಡೆಯುತ್ತೆ.
ಹ್ಮ್
ನಿರಂತರ ನಾಟಕಗಳಿಗೆ ಹೋಗ್ತಾ ಇದ್ವಿ. ಒಂದ್ಸರಿ ಒಂದು ನಾಟಕ ಪ್ರಾರಂಭ ಆಯ್ತು ಸಂಚಾರ ಅಂದರೆ ಒಂದು ತಿಂಗಳಿರಬೇಕು, ಮೂರು ತಿಂಗಳು, ಹ್ಞೂ
ಹ್ಮ್ ಮೂರು ತಿಂಗಳು ಸರ್. ಮೂರು ತಿಂಗಳು ರಿಹರ್ಸಲ್ ಮಾಡ್ತೀವಿ ಅಲ್ಲಿದ್ಕೊಂಡು, ಆಮೇಲೆ ಏಳು ತಿಂಗಳು ಇಡೀ ಕರ್ನಾಟಕದಲ್ಲಿ ಸುತ್ತಾಟ ಮಾಡ್ತೀವಿ.
ಅಂದರೆ ಒಂದು ವರ್ಷದ ಪ್ರಾಜೆಕ್ಟ್ ಅದು.
ಒಂದು ವರ್ಷ. ಹೌದು
ಅವಾಗ ನಾಟಕ ಮಾಡುವಾಗ ನಾವೇ ಎತ್ತಿಡಬೇಕು, ನಾವೇ ಮಾಡಬೇಕು, ನಾವೇ ಸ್ಟೇಜ್ ಮಾಡಬೇಕು, ನಾವೇ ಸಿಂಹಾಸನ ಮೇಲೆ ಕೊಡಬೇಕು, ನಾವೇ ಕ್ಲೀನ್ ಮಾಡಬೇಕು, ಎಲ್ಲವೂ ನಡೆಯುತ್ತೆ.
ಹ್ಮ್ ಹೌದು.
ಕಲೆ ಅಂದರೆ ಅದು. ಅವಾಗ ಎಲ್ಲರೂ ಸವಿತಾ ಇದಕ್ಕೆ ಯಾಕಾರು ಬಂದ್ಬಿಟ್ಟೆ ಅಂತ ಅನ್ನಿಸ್ಲಿಲ್ವಾ? ಯಾವಾಗಾರು ಅನ್ಸಿಲ್ವಾ?
ಆವಾಗ ಅನ್ನಿಸ್ತಿರ್ಲಿಲ್ಲ ಸರ್. ಅಂದ್ರೆ ನಾಟಕ ಮಾಡ್ತಿದ್ವಿ, ಅಂದ್ರೆ ಡೈಲಿ ನನ್ಗೆ ಎಕ್ಸ್ಪೀರಿಯನ್ ಎಕ್ಸ್ಪೆರಿಮೆಂಟ್ ತರ ಮಾಡ್ಕೋತಿದ್ದೆ ನಾನು. ನಾನು ಮುಂಚೆ ಈ ತರದ ಹುಡುಗಿ ಆಗಿರ್ಲಿಲ್ಲ.
ಹ್ಮ್
ಅಪ್ಪ ಅಮ್ಮನ ಜೊತೆ ಬೆಳೆಯುವಾಗ ಅಂದ್ರೆ tenth P U C level ಅಲ್ಲಿ ತುಂಬಾ ಹಠಮಾರಿಯಾಗಿದ್ದೆ ನಾನು.
ಹ್ಮ್ ಹ್ಮ್
ಸಿಂಪ್ಲಿಸಿಟಿ ಇರ್ಲಿಲ್ಲ ನನಗೆ, ಹಠಮಾರಿಯಾಗಿದ್ದೆ.
ಹ್ಮ್
ಆ ನಂದೇ ಆಗ್ಬೇಕು ಅನ್ನೋಂಥ ಈಗೋ ಇತ್ತು, ಆ ಥರದ್ದೆಲ್ಲ ಇತ್ತು. ನಾನು ಸಾಣೆ ಸಾಣೆಹಳ್ಳಿಗೆ ಹೋದಾಗ ಒಂದು ವರ್ಷ ನಟರಾಜ್ ಹೊನ್ನವಳ್ಳಿ ಅವ್ರು ನನ್ಗೆ ಈ ತರ ಕ್ಲಾಶ್ ಆದಾಗ, ಹೆಂಗ್ ಮಾಡುವಾಗ ಏನ್ರ ಯಾರ ಬಗ್ಗೆ ನಂಗೆ ಸಿಟ್ಟು ಬಂದಾಗ ಕ್ಲಾಶ್ ಆದಾಗ ನಾನು ಬೇಜಾರ್ ಮಾಡ್ಕೊಂಡು ಕುತ್ಕೊಂಡಾಗ ನಟರಾಜ್ ಹೊನ್ನವಳ್ಳಿಯವರು ಅವ್ರು ಕರೆದು ಆಪ್ತವಾಗಿ ಮಾತಾಡೋರು.
ಹ್ಮ್ ಹ್ಮ್
ನಂಗೆ ಸರ್ ಹಿಂಗ್ ಅನಿಸ್ತಿದೆ ಸರ್ ನಂಗೆ ಅಂತೇಳಿ ಹೇಳಿದಾಗ ಅವ್ರು ಅದಕ್ಕೆ ತಿಳುವಳಿಕೆ ಹೇಳೋರು, ಹಿಂಗಾದ್ರೆ ಹಿಂಗೆ, ಹಿಂಗಾದ್ರೆ ಹಿಂಗೆ ಅಂತ ಅದನ್ನ ನಂಗೆ ವಿಮರ್ಶೆ ಮಾಡಿ ಹೇಳ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಅವಾಗ ನಂಗೆ ಅರ್ಥ ಆಗ್ತಾ ಹೋತು, ಅದು ನಂಗೆ ನೋವಾದ್ರೂ ಅದನ್ನ ತಡ್ಕೊಂಡು ಕಂಟ್ರೋಲ್ ಆಗಿರ್ಬೇಕು ಅನ್ನೋದನ್ನ ನಾನು ಮಾಡ್ತಾ ಬಂದಾಗ ಸಂಚಾರದಲ್ಲಿ ಇನ್ನೂ ಬೇರೆ ತರದ ಎಕ್ಸ್ಪೀರಿಯನ್ಸು.
ಹೋಗ್ತಾ ಹೋಗ್ತಾ ಸಂಚಾರ ಆಯ್ತು.
ಹ್ಮ್
ನೀವು ಕಲೆ ಅಂತ ಅನ್ಕೊಂಡಾಗ ಯಾರು ನಿಮ್
ಯಾವಾಗ ಬೇಡ ಅನಿಸ್ತು ಅಂತ ಒಂದು ಹೇಳ್ತೀನಿ. ನಾನು ಸಾಣೆಹಳ್ಳಿ ಮುಗಿಸ್ಕೊಂಡು ಬಂದ ಮೇಲೆ ಇಲ್ಲಿ ಮಕ್ಕಳಿಗೆ ಅಂತ ಸಮರ್ ಕ್ಯಾಂಪ್ ಮಾಡ್ತಿದ್ವಿ. ಚಿಕ್ಕದಾಗಿ ಕೆ ವಿ ಎ ಸುಬ್ಬಣ್ಣ ಆಪ್ತ ರಂಗಮಂದಿರದಲ್ಲಿ ಮಾಡುವಾಗ ನಾನು ಪರಮೇಶ್ ಮಾಡ್ತಿದ್ವಿ.
ಎಸ್ ಹ್ಮ್
ಮಕ್ಕಳು ಕಡಿಮೆ ಬಂದಿದ್ರು, ಒಂದು ಹತ್ತು ಜನ ಬಂದಿದ್ರು. ಏನೂ ಇರ್ಲಿಲ್ಲ, ಕೆಲಸ ಮಾಡ್ಲೇಬೇಕಾಗಿತ್ತು. ಹತ್ತು ಜನ ಮಕ್ಕಳಿಗೆ ಮಾಡ್ತಿದ್ವಿ. ಅಲ್ಲಿ ತುಂಬಾ ಚಿಕ್ಕ ಮಕ್ಕಳು ಬಂದಿದ್ರು. ಅಂದ್ರೆ ಚಿಕ್ಕ ಮಕ್ಕಳಿಗೆ ಅವರು ಉಚ್ಚೆ ಮಾಡ್ಕೊಳ್ಳೋದು, ಕಕ್ಕ ಮಾಡ್ಕೊಳ್ಳೋದು ಅಲ್ಲೇ ಮಾಡ್ತಾರೆ. ಒಂದು ಹುಡುಗಿ ಅವತ್ತು ಲಿಟ್ರಲಿ ಕ್ಲಾಸ್ ರೂಮಲ್ಲಿ ಮಾಡ್ಕೊಂಡ್ಬಿಟ್ಲಿದ್ಲು, ಯಾರನ್ನೂ ಕರೆಯುವಂಗಿಲ್ಲ, ನಾನೇ ಮಾಡ್ಬೇಕು. ಅದ್ ಮಾಡುವಾಗ ಅನಿಸ್ತು, ನಾನು ಇಂಜಿನಿಯರಿಂಗ್ ಮಾಡ್ಬೇಕಾದವಳು ಇಲ್ಲಿ ಬಂದು ಏನ್ ಮಾಡ್ತಿದ್ದೀನಿ ನಾನು ಅಂತ ಆ ಟೈಮಲ್ಲಿ ಅನ್ಸಿದ್ದು ಇದೆ ಸರ್.
Yes, okay.
ಒಂದಲ್ಲ ಒಂದು ಕಾರಣಕ್ಕೆ ಇಷ್ಟ ಆಗುತ್ತೆ, ಇಷ್ಟ ಆಗದಲ್ಲೇ ಇದ್ದಾಗ ನಾವು ಒಂದು ನಂದಿ ಬೆಟ್ಟ ಹತ್ಬೇಕು ಅಂದಾಗ ಮೆಟ್ಲು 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 ಹತ್ತುವಾಗ ತುಂಬ ಶ್ರಮ ಇದೆ. ಹತ್ತಿದ ಮೇಲೆ ಅದು ಸ್ವರ್ಗ ಕಾಣಿಸುತ್ತೆ. ಸವಿತಾ, ನನಗೆ ರಂಗಕಲೆಯಲ್ಲಿ ಇದ್ದಾಗ ಪರಮ ಅವ್ರದ್ದು ಫ್ರೆಂಡ್ಶಿಪ್ ಆಯಿತು.
ಹ್ಮ್
ಅವ್ರು ನೀವಿಬ್ಬರು ಜೊತೆಲಿದ್ರಿ, ರಂಗಕಲಾ ಪ್ರೇಮಿಗಳಾಗಿದ್ರಿ.
ಹ್ಮ್
ಮದುವೆಯ ನಂತರದ ಪರಮಂಗು ಮದುವೆಗೆ ಮುಂಚಿನ ಪರಮಂಗು ಏನಾದ್ರು ವ್ಯತ್ಯಾಸ ಕಂಡ್ರ? ನಾನು ಅದ್ಭುತವಾದ ಪ್ರಶ್ನೆ ಕೇಳಿದ್ದೀನಿ ಒಂಚೂರು. ಮದುವೆಯ ನಂತರದ ಪರಮನಿಗೂ ಮದುವೆಯ ಮುಂಚಿನ ಪರಮನ ಪರಮಂಗು ಅವರ ಬಿಹೇವಿಯರ್, ಆಟಿಟ್ಯೂಡು ಇದರಲ್ಲಿ ಏನಾರು ವ್ಯತ್ಯಾಸ ಕಂಡು ಬಂತು?
ಹ್ಮ್ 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 ಇಲ್ಲ ಸರ್, ಅಯ್ಯಪ್ಪ ಮೊದ್ಲಿಂದಾನು ರಫ್, ಮೊದಲಿಂದಾನು ಏನ್ ತುಂಬಾ ರೊಮ್ಯಾಂಟಿಕ್ ಅಲ್ಲ.
ಹೇಗೆ ರಫ್. ಹಾಂ
ನಾವು ನಾಟಕ ಮಾಡ್ಬೇಕಾದ್ರೆ ನನ್ನನ್ನ ಮನೆಗೆ ಹೋಗಿ ಡ್ರಾಪ್ ಮಾಡೋರು ತಮ್ಮ ಬೈಕಲ್ಲಿ.
ಹಾಂ ಹ್ಞೂ
ಅವಾಗ್ಲೂ ಹಂಗೆ ನಾ ಲವ್ ಮಾಡ್ತಿದ್ದೆ. ಎಲ್ರು ಆಕ್ಚುಲಿ ಲವ್ ಮಾಡುವಾಗ್ಲೂ ಅಟ್ಲೀಸ್ಟ್ ಹುಡುಗಿರಿಗೆ ಪೂಸಿ ಹೊಡಿಯೋದು, ಕರ್ಕೊಂಡೋಗಿ ಇದು ಮಾಡೋದೆಲ್ಲ ಮಾಡ್ತಾರಲ್ವಾ. ಅವಾಗ ತಮ್ಮ ಶೂಟಿಂಗ್ ಟೆನ್ಷನ್ ಇದ್ರೆ ನಾನು ಡ್ರಾಪೇ ಮಾಡ್ತಿರ್ಲಿಲ್ಲ, ಹೋಗ್ಬಿಡೋರು ತಮ್ಮ ಪಾಡಿ ತಾವು ಶೂಟಿಂಗ್ ಬಿಟ್ಟು ನಾಟಕ ರಿಹರ್ಸಲ್ ಮುಗಿಸಿ ಹೋಗ್ಬಿಡೋರು.
ಹಾಂ
ನಂಗೆ ಮತ್ತೆ ಯಾರಾದ್ರೂ ನಮ್ಮ ಟೀಮ್ ಅವರು ಮನೆಗೆ ಬಿಟ್ಟು ಹೋಗ್ತಿದ್ರು. ಈ ರೀತಿ ಮೊದ್ಲಿಂದಾನು ಅಯ್ಯಪ್ಪ ಹಂಗೆ.
ಹ್ಞೂ
ಬಟ್ ಅವ್ರದ್ದೊಂಥರ ಆ ಹೇಳ್ಕೊಳ್ಳೋ ಪ್ರೀತಿ ಅಲ್ಲ, ಮನಸ್ಸಲ್ಲಿರುತ್ತೆ. ಆಮೇಲೆ ಅವರು ಒಂದು ರಫ್ ಅಂಡ್ ರಫ್ ಆ ರೀತಿಯ ಮನುಷ್ಯ ಅವನು. ಪ್ರೀತಿ ಇಲ್ಲ ಅಂತಲ್ಲ, ಆದ್ರೆ ಹೃದಯ ಇದೆ, ಪ್ರೀತಿನೂ ಇದೆ.
ಆದರೆ ಹೃದಯ ಇದೆ, ಮಾಡಿಲ್ಲ, ಹೂ ತರಕ್ಕೆ ಹೋಗ್ತಾನೆ, ಆ ಹಾವು ಕಚ್ಚುತ್ತೆ. ಅಂದರೆ ತಪ್ಪು ಮಾಡದಲ್ಲೇ ಇರ್ತಕ್ಕಂಥ ವ್ಯಕ್ತಿಗೆ ಶಿಕ್ಷೆ ಆಗತ್ತೆ. ಈ ಸಮಾಜದಲ್ಲಿ ತಪ್ಪು ಮಾಡದಲ್ಲೇ ಇರ್ತಕ್ಕಂಥ ಅನೇಕ ವ್ಯಕ್ತಿಗಳು ಇವತ್ತು ಜೈಲಲ್ಲಿ ಕೊಳಿತಾ ಇದ್ದಾರೆ. ಬಾಳೆಹಣ್ಣು ತಿಂದವನು ನುಡಿಸ್ಕೊಂಡ್ಬಿಟ್ಟಿದ್ದಾನೆ, ಸಿಪ್ಪೆ ತಿಂದವನು ಸಿಗಾಕೊಂಡು ನರಳುತ್ತಾ ಇದ್ದಾನೆ. ಇಂಥ ಸನ್ನಿವೇಶಗಳಿಗೆ ಈ ಈ ಪ್ರಚಲಿತ ವಿದ್ಯಮಾನದಲ್ಲಿ ಅನೇಕ ಜೀವಂತಿಕೆಗಳು ಈ ಥರ ಮುಳುಗೋಗ್ತಾವಲ್ಲ, ಈ ನಾಟಕ ಬದಲಾಗಿಸುತ್ತೆ ಅಂತ. ಅದಕ್ಕೆ ನಾನು ನಿಮ್ಮಿಬ್ಬರಲ್ಲಿ ಕೇಳ್ಕೊಳ್ಳೋದು, ಬೀದಿ ನಾಟಕದ ಮುಖಾಂತರ ನಾವು ವಸುಧಾ, ಚಂಪಕಮಾಲ, ಶಶಿಧರ್ ಬಾರಿಕಾಡು ಬೀದಿಲಿ ಸ್ಟ್ರೀಟ್ ಪ್ಲೇ ಮಾಡ್ತಾ ಇದ್ವಿ, ಒಂದು ಬಾವಿ ಅಂತಕ್ಕಂಥದ್ದು.
ಹ್ಮ್
ಅದನ್ನು ನೀವು ಭೂಮಿ ಒಳಗಡೆ ಬಂದಿರೋದು, ಕಲಾಭೂಮಿ ಒಳಗಡೆ ಬಂದಿರೋದ್ರಿಂದ ಇದನ್ನು ಹೆಚ್ಚು ತಗೊಂಡು ಇದನ್ನೇ ಯೂಟ್ಯೂಬ್ಗೆ ಹಾಕಿದ್ರೆ
ಹ್ಮ್
ಒಂದು ಹತ್ತು ನಿಮಿಷದಲ್ಲಿ ಏನು ಹೇಳ್ಬೇಕು ಜನಕ್ಕೆ?
ಹ್ಮ್
ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಒಂದು ಹುಡುಗಿ ಮೈ ತುಂಬ ಬಟ್ಟೆ ಇಲ್ಲ, ನಿಮ್ಮದೇ ಪಾತ್ರ ಅಂದ್ಕೊಳ್ಳಿ, ಮೈಯೆಲ್ಲ ಕಾಣಿಸ್ತಾ ಇದೆ, ಬಟ್ಟೆ ಎಲ್ಲ ಏನೋ ಮಣ್ಣಾಗಿದೆ, ಮಣ್ಣು ನೋಡ್ತಾ ಇದ್ದೀರಿ, ನೀರೆಲ್ಲ ಬೆವರ್ತಾ ಇದೆ. ಆಗ ನನ್ನ ದೃಷ್ಟಿಕೋನ ನಿಮ್ಮ ನೋಡೋದು ಬೇರೆ ಇರುತ್ತೆ, ಅಯ್ಯೋ ಪಾಪ ಅನ್ಸುತ್ತೆ. ಅದೇ ಸವಿತಾಗೆ ಒಳ್ಳೆ ಡ್ರೆಸ್ ಮಾಡಿಕೊಂಡು ಮೈಕಾಣಾಗಿ ಬಟ್ಟೆ ಕಾಣಿಸಿ ವೈಯಾರ ಮಾಡಿದಾಗ ನಿಮ್ಮನ್ನು ನೋಡೋ ದೃಷ್ಟಿಕೋನ ಬೇರೆ, ಮನಸ್ಥಿತಿ.
ಹ್ಮ್
ಈ ಮನಸ್ಸಿನ ಸ್ಥಿತಿ ಇದೆಯಲ್ಲ, ಇದನ್ನು ಒಂದು ಐದು ನಿಮಿಷದಲ್ಲಿ ಸ್ಟ್ರೀಟ್ ಪ್ಲೇ ಮುಖಾಂತರ ಮಾಡಿ ಅಥವಾ ರೆಕಾರ್ಡ್ ಮಾಡಿ ಜನಗಳಿಗೆ ಬಿಟ್ಟರೆ ಪರಮ ಒಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾನ ಅಂತ ನನ್ನ ಪ್ರಕಾರ. ನೀವು ಮುಂದಕ್ಕೆ ಹೋಗ್ತೀರ ಗಂಡ ಹೆಂಡ್ತಿ ಅಂತ ಜಗತ್ತನ್ನು ಕಣ್ತೆರೆಸ್ತೀರ.
ಹ್ಮ್ ಹ್ಮ್
ಈ ಥರದ ಟಾಪಿಕ್ ಯಾಕೆ ನೀವು ತೆಗೆದುಕೊಳ್ಳೋಕ್ಕಾಗಲಿಲ್ಲ?
ಶಾರ್ಟ್ ಫಿಲ್ಮ್ ಮಾಡ್ತಿದೀವಿ ಸರ್, ಇದೇ ರೀತಿ ಕಂಟೆಂಟ್ ಇರುವಂತದ್ದು.
ನಾಲ್ಕರಿಂದ ಹತ್ತು ನಿಮಿಷ ಹತ್ತು ನಿಮಿಷ ಐದು ನಿಮಿಷದೊಳಗಡೆ ಇರುವಂತ ಶಾರ್ಟ್ ಫಿಲ್ಮ್ಸ್, ಬೀದಿ ನಾಟಕ ಮಾಡಕ್ ಆಗ್ತಿಲ್ಲ ಆದ್ರೆ ಅದನ್ನ ಅಂದ್ರೆ ಈಗ ಆಡಿಯನ್ಸ್ ಅದನ್ನ ಬಳಸ್ಕೊಂಡು ಅದನ್ನ ಆ ಕಂಟೆಂಟ್ ಅನ್ನ ಶಾರ್ಟ್ ಫಿಲ್ಮ್ ಮೂಲಕ ಹೇಳ್ತಿದೀವಿ ನಾವು.
ಹಾಂ ಹಾಂ ಇವತ್ತಿನ ತಂತ್ರಜ್ಞಾನ ಬಳಸ್ಕೊಳ್ಳೋದು. ಹ್ಞೂ
ಈಗ ಐದು ಹತ್ತು ನಿಮಿಷ ನಮ್ಮ ಕಲಾ ಮಾಧ್ಯಮದಲ್ಲಿ ಕಿರುಚಿತ್ರ ಮಾಡ್ಬೇಕು, ಸಿನಿಮಾ ಮಾಡ್ಬೇಕು, ಅಥವಾ ಸೀರಿ ಸೀರೀಸ್ ಆಫ್ ಸೀರಿಯಲ್ಸ್ ತರ, ವೆಬ್ ಸೀರೀಸ್ ತರ ಮಾಡ್ಬೇಕು ಅಂತ ಆಸೆ ಇದೆಯಲ್ಲ, ಅಲ್ಲಿ ನಾವು ತರ್ಬೇಕು ಅನ್ಕೊಂಡಿರೋ ಥಾಟ್ಸ್ ಇದೇ ತರದ್ದೇ ಸರ್.
ನಾನೀಗ ಕಲಾ ಮಾಧ್ಯಮದ ನಿಮ್ಮಿಬ್ಬರಿಗೂ ಹೇಳ್ತಾ ಇದ್ದೀನಿ, ಅದ್ಭುತವಾದ ಸ್ಟೋರಿ ಇದೆ, ವೆಬ್ ಸೀರೀಸ್.
ಹ್ಮ್ ಹ್ಮ್
ಅದರ ಖರ್ಚೆಲ್ಲ ನಾನು ಕೊಡ್ತೀನಿ.
ಹ್ಮ್
ಸಮಾಜದ ಕಣ್ ತೆರ್ಸೋಣ. ಒಂದು ಸಿಂಪಲ್ ಸಿಟಿ ಹೇಗೆ ಅಂದರೆ ಆ ಸತ್ಯದ ಹಿನ್ನೆಲೆ ಯಾರಿಗೂ ಗೊತ್ತಿಲ್ಲ ಸವಿತಾ.
ಹ್ಮ್
ಅಲ್ಲೊಂದು ಮನೇಲಿ ಬೆಂಕಿ ಹತ್ಕೊಳ್ಳುತ್ತೆ,
ಹ್ಮ್
ಟಿ ವಿನಲ್ಲಿ ಎಲ್ಲ ನಮ್ಮನ್ನು ಕರೀತಾರೆ. ಇದು ಲೈವ್ ಲೈವ್ ನಡೆದಿರೋದು ನಾನು ನಿಮ್ಗೆ ಹೇಳ್ತಾ ಇರೋದು.
ಹ್ಮ್ ಹ್ಮ್
ಒಬ್ಬ ರಾಧಾ ಹಿರೇಗೌಡರ ಪ್ರಶ್ನೆ ಮಾಡ್ತಾರೆ, ಅಲ್ಲಿ ಬೆಂಕಿ ಹತ್ಕೋತಾ ಇದೆ ನಟರಾಜ್, ನೀವೇನು ಹೇಳ್ತೀರಂತ. ಫಸ್ಟ್ ಅವ್ರನ್ನ ಕೇಳಿ ಅಂತೀನಿ. ಒಬ್ಬ ಜ್ಯೋತಿಷಿ ಹೇಳ್ತಾರೆ, ಆ ಊರಿಗೆ ಯಾರೋ ಏನೋ ಮಾಡಿಸಿದ್ದಾರೆ. ಇನ್ನೊಬ್ಬ ಹೇಳ್ತಾನೆ, ಆ ಊರಿನ ವಾಸ್ತುನೇ ಸರಿ ಇಲ್ಲ.
ಹ್ಮ್
ಇನ್ನೊಬ್ಬ ಹೇಳ್ತಾನೆ, ದೇವ್ರು ಮುನ್ಸ್ಕೊಂಡ್ಬಿಟ್ಟಿದೆ.
ಹ್ಮ್
ಇನ್ನೊಬ್ಬ ಹೇಳ್ತಾನೆ, ಏಳು ಕೆರೆಯ ನೀರು ತರಬೇಕು, ಏಳು ನದಿಯ ನೀರು ತರಬೇಕು, ಆ ಊರಿಗೆ ಕಟ್ ಮಾಡಬೇಕು ಅಂತ.
ಹ್ಮ್
ಇದೆಲ್ಲ ಹೇಳಿದ್ಮೇಲೆ ನಾನು ಹೇಳ್ತೀನಿ, ಓಪನ್ ಚ ಇದ್ಯಾರ ಮಾತು ಕೇಳಬೇಡಿ, ನಾನು ನಿಮ್ಮೂರಿಗೆ ಬರ್ತೀನಿ, ಬೆಂಕಿಯ ಮೂಲ ಹುಡುಕ್ತೀನಿ ಅಂತ.
ಹ್ಮ್
ಇಲ್ಲಿಗೆ ಹೋದಾಗ ಆದರೆ ಬೆಂಕಿಯ ಮೂಲ ಸಮೇತ ಯಾರಿಗೂ ಗೊತ್ತಿಲ್ಲ. ಅದನ್ನ ಮೂ ಅದನ್ನ ಇಟ್ಕೊಂಡು ಸಾವಿರಾರು ಜನ ಸತ್ತೋಗ್ತಾರೆ, ಅದನ್ನ ಇಟ್ಕೊಂಡು ಲಕ್ಷಾಂತರ ಜನ ದುಡ್ಡು ಮಾಡ್ಕೋತಾರೆ. ಮೌಢ್ಯತೆಯ ಪರಮಾವಧಿ ಹೆಚ್ಚು ಬರುತ್ತೆ. ಈ ಕತೆ ವೆಬ್ ಸೀರೀಸಲ್ಲಿ ಹೋಗ್ಲಿ, ನಾನು ಕೊಡ್ತೀನಿ, ಬನ್ನಿ ನೀವಿಬ್ರು ಕೆಲಸ ಮಾಡಿ,
ಖಂಡಿತ ಸರ್, ಮಾಡ್ಬೇಕು. ಅದೇ ಆಸೆ ಇರೋದು ನಮಗೆ.
ನಾನು ನಾನು ನಿಮ್ಗೆ ಹೆಲ್ಪ್ ಮಾಡ್ತೀನಿ. ಸವಿತಾ, ಹೆಚ್ಚಿಗೆ ನಿಮ್ಮನ್ನು ಪರಿಚಯ ಮಾಡೋದಕ್ಕಿಂತ ಒಬ್ಬ ಗೃಹಿಣಿಯಾಗಿ, ಒಬ್ಬ ಕಲಾವಿದೆಯಾಗಿ, ಒಬ್ಬ ಮಮತೆಯ ತಾಯಿಯಾಗಿ, ಒಬ್ಬ ಲವರ್ ಪ್ರೇಮಿಯಾಗಿ, ಸಾಂಸ್ಕೃತಿಕ ಲೋಕದ ಒಳಗಡೆ ಕಲೆ ಸಾಹಿತ್ಯ ಎಲ್ಲವನ್ನೂ ಇಟ್ಕೊಂಡು ಜೀವನವನ್ನು ರೂಪಿಸ್ಕೊತಾ ಇದ್ದೀರಿ.
ಹ್ಮ್ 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 ಹ್ಮ್
ಮುಖದಲ್ಲಿ ಸದಾ ಕಳೆ ಇರುತ್ತೆ. ಈಗ ಇರುತ್ತೋ ಯಾವಾಗಲೂ ಇರುತ್ತ?
ನಾ ಯಾವಾಗಲೂ ಹಿಂಗೆ ಇರೋದು ಸರ್.
ಏನನ್ಸುತ್ತೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್? ನಿಮ್ಮ ಕಂಟ್ರೋಲಲ್ಲಿ ಇರುತ್ತೆ ಬಾಡಿ?
ನೋಡಿದವ್ರು ಹೇಳ್ಬೇಕು ಸರ್. ನಾನು ಹ್ಮ್
ಅಲ್ಲ, ನಿಮಗೆ ನಿಮಗೆ ಬೇರೆ ಬೇಡ, ನಿಮ್ಗೆ ಏನು ಅನ್ಸುತ್ತೆ? ನಾನು ಚೆನ್ನಾಗಿದ್ದೀನಿ, ನಾನು ಯಾವಾಗಲೂ ಹೀಗೆ ಇರ್ತೀನಿ, ನಾನು ತುಡಿತಾ ಇರುತ್ತೆ ಅಂತ ಅನ್ಸುತ್ತಾ? ಅನ್ಸಲ್ವ ಮನಸ್ಸು?
ಈ ಕೆಲಸ ಮಾಡೋದ್ರಲ್ಲ ಸರ್, ಅದು ಅನ್ಸುತ್ತೆ ನನಗೆ.
ಎಸ್.
ಅಂದ್ರೆ ಈ ಕಲಾವಿದನಾದವ್ರಿಗೆ ಅಥವಾ ಒಂದು ಬುಕ್ ನಾಲೆಜ್ ಇದ್ದವ್ರಿಗೆ, ಓದೋ ಅಂತ ರೂಢಿ ಇದ್ದವ್ರಿಗೆ ಆ ಮಗ ಬಿಟ್ಟು ಹೋಗ್ತಾನೆ ಅಥವಾ ಸೊಸೆ ಬಿಟ್ಟು ಹೋಗ್ತಾಳೆ ಅಥವಾ ನಂಗೆ ದುಡ್ಡಿಲ್ಲ ಅನ್ನುವಂಥ ಯಾವ ಚಿಂತೆನೂ ಕಾಡಲ್ಲ ಸರ್. ಒಂದು ಹವ್ಯಾಸ ಅಂತ ಇದ್ರೆ ಯಾವತ್ತಿಗೂ ಮನುಷ್ಯ ಮನುಷ್ಯನಿಗೆ ಬೇಜಾರಾಗಲ್ಲ.
ನೀವು ಒಬ್ಬ ಕಲಾವಿದೆಯ ಕಲೆ ಕಲಾ ರಸಿಕರಾಗಿ ಯಾವುದೋ ಒಂದು ನಾಟಕ ನೋಡ್ತಾ ಇರ್ತೀರಿ.
ಹ್ಮ್
ಯಾವ ನಾಟಕ ನೋಡ್ತಾ ಇರೋ ನಾಟಕ ನಿಮಗೆ ತುಂಬ ಇಷ್ಟ ಆಗಿತ್ತು?
ಹ್ಮ್
ಯಾವ ನಾಟಕ ಇಷ್ಟ ಆಗಿದೆ ನಿಮಗೆ?
ಇಷ್ಟ ಆಗಿರೋದು ನಾವು ಚಿತ್ರಪಟ ಅಂತ ಒಂದು ನಾಟಕ ಮಾಡ್ತೀವಿ.
ನೀವು ಮಾಡೋದಲ್ಲ, ಬೇರೆ ಮಾಡ್ತಾ ಇದ್ದಾಗ, ನೀವಿಲ್ಲಿ ನೋಡ್ತಾ ಇದ್ದಾಗ, ವೀಕ್ಷಕರಾಗಿದ್ದಾಗ ಯಾವ ನಾಟಕ ನಿಮ್ಗೆ ಇಷ್ಟ ಆಯ್ತು?
ಹ್ಮ್ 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 ಚಕೋರಿ ಅಂತ ಹೇಳಿ ಒಂದು,
ವೆರಿ ಗುಡ್. ಯಾಕೆ ಇಷ್ಟ ಆಯ್ತು ಅದು?
ಅದು ನಮ್ಮ ಮಹಾದೇವ್ ಹಡಪದವರು ನಾಟಕನ ಡೈರೆಕ್ಷನ್ ಮಾಡಿಸಿದ್ರು, ಚಂದ್ರಶೇಖರ್ ಕಂಬಾರ್ ಅವ್ರದ್ದು, ಸಾಣೆಹಳ್ಳಿ ರಂಗಕರ್ಮಿಗಳಿಗೆ. ಅದು ಅವ್ರು ಮಾಡಿರೋ ರೀತಿ ಚೆನ್ನಾಗಿತ್ತು, ಅದ್ರೆಲ್ಲ ಬಳಸಿರೋ ಹಾಡುಗಳು ಚೆನ್ನಾಗಿತ್ತು. ಆಮೇಲೆ ಒಬ್ಳು ಚಕೋರಿ ಮೇಲಿಂದ ಬಂದು, ಅಂದ್ರೆ ಅವಳು ಬೇರೆ ಲೋಕದ ಹೆಣ್ಣು ಬರ್ತಾಳೆ, ಆ ತರದೊಂದು ಕಂಟೆಂಟ್ ಇದೆ, ಅದು ತುಂಬಾ ಚೆನ್ನಾಗಿ ಇಷ್ಟ ಆಗಿತ್ತು ನನಗದು. ಆಮೇಲೆ ಸಡನ್ ಆಗಿ ಕೇಳಿದ್ರೆ ಆ, ಗೊತ್ತು ಆಗಲ್ಲ, ನೆನಪು ಇರೋದಿಲ್ಲ, ಸುಮಾರು ನೋಡಿರ್ತೀವಿ ನಾಟಕಗಳು.
ಎಸ್, ಓಕೆ. ಮಕ್ಕಳನ್ನು ಅದೇ ದಾರಿಲಿ ತಗೊಂಡೋಗ್ಬೇಕು ಅಂತ ಅನಿಸ್ತಾ ಇದೆಯಾ?
ಯಾವ ದಾರಿಗಾದ್ರೂ ಹೋಗ್ಲಿ ಸರ್, ಆದ್ರೆ ಪರಿಚಯ ಮಾಡ್ಕೊಡ್ತೀವಿ ಇದು ಅಂತ.
ಆ ಮಕ್ಕಳಿಗೆ ನಮ್ಮಿದು ಹೀಗಿದೆ ಅಂತ ಅವರ ತೀರ್ಮಾನ ಅವರಿಗೆ ಬಿಟ್ಟಿತ್ತು.
ಹ್ಮ್ ಹ್ಮ್
ಯಜಮಾನರು ತುಂಬ ಕೋಪರೇಟಿವ್ ಮಾಡ್ತಾರೆ ನಿಮಗೆ,
ಹಾ ಮಾಡ್ತಾರೆ.
ನೀವು ಅವ್ರಿಗೆ ಕೋಪರೇಟಿವ್ ಮಾಡ್ತೀರಿ.
Yes sir,
ತುಂಬ ಅರ್ಥ ಮಾಡ್ಕೊಂಡಿದ್ದೀರಿ,
ಅನ್ಕೊಂಡಿದೀವಿ ಸರ್, ಮಾಡ್ಕೊಂಡು ಹೋಗ್ತಾ ಇದೀವಿ.
ನೀವು ಅರ್ಥ ಮಾಡ್ಕೊಂಡಿದ್ದೀರಿ,
ಹ್ಮ್ ಹ್ಞೂ ಸರ್,
ಅವ್ರು ನಿಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆಯಾ? ಅರ್ಥ ಮಾಡ್ಕೊಂಡಿದ್ದಾರೆ ಅನ್ಸುತ್ತ?
ಮಾಡ್ಕೊಂಡಿದ್ದಾರೆ. ಆದ್ರೆ ಒಂಚೂರು ಅವ್ರಿಗೆ ಇನ್ನೂ ಒಂಚೂರು ಇದು ಬೇಕು, ಅಂದ್ರೆ ಒಂದು ಹುಡುಗ ಬುದ್ಧಿ ಇದೆ. ಹುಡುಗ ಬುದ್ಧಿ ಅಂದ್ರೆ I mean ಹುಡುಗ ಬುದ್ಧಿ ಅಂದ್ರೆ ಅಂದ್ರೆ ಚೆಲ್ಲಾಟ ಅಂದ್ರೆ ಅವ್ರಿಗೆ ಇನ್ನೂ ಸೆನ್ಸಿಬಿಲಿಟೀಸ್ ಅರ್ಥ ಆಗಲ್ಲ, ಸೂಕ್ಷ್ಮತೆಗಳು ಅಂದ್ರೆ ಅವರು ಅದು ಗೊತ್ತಿಲ್ಲದೆ ಇರೋ ಕಾರಣಕ್ಕೆ, ಅಂದ್ರೆ ಅವರ ಮುಂಚೆಯಿಂದ ಅವರ ಅಣ್ಣ ತಮ್ಮಂದ್ರು ಮಾತ್ರ ಬೆಳೆದಿರೋದು, ಅಕ್ಕ ತಂಗಿ ಇರ್ಲಿಲ್ಲ ಅವ್ರಿಗೆ.
ಚೆಲ್ಲಾಟ. ಎಸ್ ಎಸ್.
ಇನ್ನು ಹೆಣ್ಮಕ್ಳ ಸೂಕ್ಷ್ಮತೆ ಇನ್ನೊಂಚೂರು ಗೊತ್ತಾಗಲ್ಲ ಅವ್ರಿಗೆ. ಬಟ್ ನಾನು ಬೈದ್ ಹೇಳಿದಾಗ ಅರ್ಥ ಮಾಡ್ಕೋತಾರೆ.
ಹಾಗಾದ್ರೆ ಒಂದೊಂದ್ಸರಿ ಹಠವಾದಿ ಆಗ್ತಾಳ ಸವಿತಾ,
ಎಸ್ ಸರ್,
ನಂದು ಈಗ ನಡಿಲೇಬೇಕು, ಹೀಗೆ ಇರಬೇಕು, ಹಾಗೆ ಇರಬೇಕು ಅಂತ.
ಆ ತರದ ಸಿಚುವೇಶನ್ ಬಂದಾಗ ಆಗುತ್ತೆ, ಅವರು ಆಗ್ತಾರೆ ಅದರ ಸಿಚುವೇಶನ್ ಬಂದಾಗ.
ಅವರು
ಅದನ್ನ ನಾನು ಕೇಳಿರ್ತೀನಿ, ಅದು ಸರಿ ಅಂತ ಅವರೇ
ಫಸ್ಟ್ ರಾಜಿ ಆಗದೆ ಯಾರು? ಹಾಗಾದ್ರೆ ಸೋಲ್ತಾರೆ.
ಸೋಲ್ತಾರೆ. ಅಂದ್ರೆ ಯಾವ depends on the situation and matter ಯಾವ್ದಿರುತ್ತೆ ಅದ್ರ ಮೇಲೆ.
ಹ್ಮ್ ಸರಿ, ಪುಸ್ತಕ ಓದ್ತೀನಿ ಚೆನ್ನಾಗಿ ಅಂತೀರಿ. ತುಂಬ ಇಷ್ಟ ಆಗಿರೋ ಪುಸ್ತಕದ ಹೆಸರು ಏನಾದ್ರು ಬರುತ್ತೆ ಜ್ಞಾಪಕಕ್ಕೆ?
ಸಪ್ ಸ್ವಪ್ನ ಸಾರಸ್ವತ, ಆಮೇಲೆ ಮರಳಿ ಮಣ್ಣಿಗೆ, ಕಾನೂರ ಗೆಳತಿಗೆ.
ಹ್ಞೂ ಹ್ಞೂ ಮರಳಿ ಮನೆಗೆ ತುಂಬ ಚೆನ್ನಾಗಿದೆ ಅಲ್ಲ?
ಹ್ಞೂ ಸರ್.
ತುಂಬ ಅದ್ಭುತವಾಗಿ ನಾವು ಅದನ್ನು ಓದ್ಬಿಟ್ರೆ ಸಾಕು.
ಹ್ಮ್.
ಸವಿತಾ ಇಷ್ಟು ಕೆಲಸ ಮಾಡ್ತಾ ಇದ್ದಾರೆ, ಅವ್ರ ಜೊತೆ ನೀವು ಸಾಥ್ ಮಾಡಿದ್ದೀರಿ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.